ಕಾಂಗ್ರೆಸ್ ರಾಜ್ಯ ಸರ್ಕಾರ ಏನಿವತ್ತು ಹೊರಟಿದೆ, ಅಕ್ರಮ ಗಣಿಗಾರಿಕೆಗಳ ಯಾರು ಅಕ್ರಮ ಮಾಡಿದ್ದಾರೆ, ಸಾವಿರಾರು ಕೋಟಿ ಲೂಟಿ ಮಾಡಿದ್ದಾರೆ, ರಾಜ್ಯ ಸರ್ಕಾರದ ರಾಜಸ್ವ ಸಂಗ್ರಹಕ್ಕೆ ಧಕ್ಕೆ ಮಾಡಿದ್ದಾರೆ, ಲಕ್ಷಾಂತರ ಕೋಟಿ ಮೋಸ ಮಾಡ್ತಾ ಇದ್ದಾರೆ. ಈ ಎಲ್ಲ ಅಕ್ರಮ ಮೋಸಗಾರರಿಗೆ ಇವತ್ತು ರಾಜ್ಯ ಸರ್ಕಾರ ಅವ್ರ ಜೊತೆ ಶಾಮೀಲಾಗಿ OTS ಅಂತ ಏನು ಒಂದು ಈ ನೀತಿನ ಜಾರಿಗೆ ತರ್ತಾ ಇದ್ದಾರೆ. ಆಮ್ ಆದ್ಮಿ ಪಕ್ಷ ಉಗ್ರವಾಗಿ ಇದನ್ನು ಖಂಡಿಸುತ್ತೆ. ಈಗಾಗಲೇ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷ ಆಗಿರುವಂತಹ ಶ್ರೀಯುತ ಮುಖ್ಯಮಂತ್ರಿ ಚಂದ್ರೂರವರು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು ಯಾವುದೇ ಕಾರಣಕ್ಕೂ ನೀವು OTS ಸ್ಕೀಮ್ನ ತರಬಾರ್ದು ಅಂತ ಹೇಳಿದ್ದಾರೆ. ಸರ್ಕಾರದ ಕಡೆಯಿಂದ ಇದುವರೆಗೂ ಉತ್ತರ ಬಂದಿಲ್ಲ. ಇವತ್ತು ಬೆಳಗಾಂ ಅಧಿವೇಶನ ನಡೀತಾ ಇದೆ. ಅಧಿವೇಶನದಲ್ಲಿ ನೀವು OTS scheme ಬಗ್ಗೆ ವಿರೋಧ ಪಕ್ಷಗಳು ಚರ್ಚೆ ಮಾಡಬೇಕಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಇವತ್ತು ಅಕ್ರಮವಾಗಿ ಯಾರು ಇವತ್ತು ಚಟುವಟಿಕೆಗಳು ಮಾಡ್ತಾ ಇದ್ದಾರೆ, ಸಾವಿರಾರು ಕೋಟಿ ಇವತ್ತು ಲೂಟಿಯಾಗಿದೆ. ಲೂಟಿನ ತಡೆಯೋಕ್ಕೆ ಸರ್ಕಾರ ಸಂಪೂರ್ಣವಾಗಿ ಇವತ್ತು ವ್ಯವಸ್ಥಿತವಾಗಿ ಅವ್ರ ಜೊತೆನೇ ಸೇರಿಕೊಂಡು OTS scheme ಮೂಲಕ ಇವತ್ತು ವಿರೋಧ ಪಕ್ಷಗಳು ಸಹ ಇವತ್ತು ಕೈ ಜೋಡಿಸ್ತವೆ ಅನ್ನೋ ಒಂದು ಸಂಶಯ ಬರುತ್ತೆ. ಹಾಗಾಗಿ ನಾನು ಭಾರತೀಯ ಜನತಾ ಪಕ್ಷದವ್ರಿಗೆ ಕೇಳ್ಕೊತಾ ಇದ್ದೇನೆ, ಇಮ್ಮಿಡಿಯೇಟ್ ಆಗಿ ನೀವು ಇದನ್ನು ಈ ಬಗ್ಗೆ ಚರ್ಚೆ ಮಾಡಿ ಅನ್ನೋದು ಆಮ್ ಆದ್ಮಿ ಪಕ್ಷದ ಆಗ್ರಹವಾಗಿದೆ. ಇಲ್ಲ ಅಂತ ಹೇಳಿದ್ರೆ ಅಕ್ರಮ ಗಣಿಗಾರಿಕೆ ಬಗ್ಗೆ ಹೋರಾಟ ಮಾಡ್ತಿರುವಂತಹ ನಿರಂತರವಾಗಿ SR Hiremath ಅವರು ಇರ್ಬೋದು, ಆಮ್ ಆದ್ಮಿ ಪಕ್ಷದ ಅನೇಕ ನಾಯಕರುಗಳು ಹೋರಾಟ ಮಾಡ್ತಾ ಇದ್ದಾರೆ. ಈ ಹೋರಾಟಗಳು ಕೇವಲ ನ್ಯಾಯಾಲಯದ ಹಂತದಲ್ಲಿಯೇ ಇರುತ್ತೆ ಹೊರತು ಈ ಅಕ್ರಮ ಚಟುವಟಿಕೆ ಮಾಡೋರು ಇವತ್ತು ಅವರ ಆಸ್ತಿ ಜಪ್ತಿ ಆಗ್ತಾ ಇಲ್ಲ. ಯಾವುದೇ ರೀತಿ ಆಸ್ತಿ ಜಪ್ತಿ ಮಾಡ್ಕೊಂಡು ಸರ್ಕಾರದ ಒಂದು ರಾಜಸ್ವ ಸಂಗ್ರಹ ಆಗ್ತಾ ಇಲ್ಲ. ಹಾಗಾಗಿ ಇದನ್ನ ಈ ಸೆಷನ್ನಲ್ಲಿ ಚರ್ಚೆ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.
ಸರ್, 21 ಎಕರೆ ಅಕ್ರಮವಾಗಿ ಮಾಡ್ತಿದ್ದಾರೆ ಅಂತ ಹೇಳಿದ್ರಲ್ಲ ವೆಂಕಟೇಶ್ ಅವರು, ಅದ್ರ ಬಗ್ಗೆ ಹೇಳಿ.
Yes sir. Sir, survey number 42ರಲ್ಲಿ ಒಟ್ಟು 31 ಎಕರೆ 21 ಗುಂಟೆ ಜಾಗ. ಅದರಲ್ಲಿ ಇವರಿಗೆ 5 ಎಕರೆ ಮಾತ್ರ ಲೀಸ್ಗೆ ಕೊಟ್ಟಿರ್ತಕ್ಕಂಥ ಸರ್ಕಾರ.
ಯಾರಿಗೆ?
ನಮ್ಮ ಕಾಂಗ್ರೆಸ್ ಶಾಸಕರಾದ ವೆಂಕಟೇಶ್ರವರ ಶ್ರೀ ವೆಂಕಟೇಶ್ವರ ಸ್ಟೋನ್ ಕ್ರಷರ್ ಅನ್ನೋ ಒಂದು ಫರ್ಮ್ಸ್.
ಕಂಪ್ನಿಗೆ.
ಇನ್ನು ಉಳಿದಂತೆ 21 ಎಕರೆ 31 ಗುಂಟೆ ಜಮೀನು ಸರ್ಕಾರ ಜಮೀನಲ್ಲಿ ಇವರು ಒತ್ತುವರಿ ಮಾಡಿಕೊಂಡಿದ್ದಾರೆ. ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ಅದರಲ್ಲಿ ರಾಜಾರೋಷವಾಗಿ ಗಣಿಗಾರಿಕೆ ನಡೆಸ್ತಿದ್ದಾರೆ. ಈ ಬಗ್ಗೆ ಇದುವರೆಗೂ ಯಾವ ಅಧಿಕಾರಿಗಳಾಗಲಿ ಸರ್ಕಾರ ಆಗಲಿ ಗಮನ ಸಹ ಹರಿಸೇ ಇಲ್ಲ.
ಎಷ್ಟು ದಿನದಿಂದ ಈ ಥರ ಮಾಡ್ತಿದ್ದಾರೆ ಸರ್?
ಸರ್, ಸುಮಾರು ಇವರು 10-15 ವರ್ಷದಿಂದನೂ ಮಾಡ್ತಿದ್ದಾರೆ ಸರ್.
ಇದುವರೆಗೆ ಯಾಕೆ ನೀವು ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿಲ್ಲ?
ಸರ್, ಹಿಂದೆ ನಮ್ಮ ಗಮನಕ್ಕೆ ಅದು ಗಮನ ಬಂದಿರಲಿಲ್ಲ. ನಮ್ಮ ಗಮನಕ್ಕೆ ಬಂದ ನಂತರದಲ್ಲಿ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ.
ಓಕೆ ಸರ್, ಸರ್ಕಾರಕ್ಕೆ ಏನು ಹೇಳಕ್ಕೆ ಬಯಸ್ತೀರಾ ಸರ್ ಹಾಗಾದರೆ ಇದ್ರ ಬಗ್ಗೆ?
ಸರ್ಕಾರ ಇಂಥ ಕಳ್ಳರ ಜೊತೆ ಶಾಮೀಲಾಗೋ ಬದಲು ಸರ್ಕಾರದ ರಾಜಧನ ಏನಿದೆ ಅದನ್ನು ವಸೂಲಿ ಮಾಡಿಕೊಂಡು ಅದನ್ನು ಬೇರೆ ಬೇರೆ ಮೂಲಭೂತ ಸೌಲಭ್ಯಗಳಿಗೆ ಬಳಸ್ಬೋದಲ್ಲ, ಸಾರ್ವಜನಿಕರಿಗೆ ಕೊಡ್ಬೋದಲ್ವ? ಮೂಲಭೂತ ಸೌಲಭ್ಯಗಳು ಕೊಡೋದ್ರಿಂದ ಜನಸಾಮಾನ್ಯರಿಗೆ ಅನುಕೂಲ ಆಗ್ತದೆ. ಇಂಥದ್ರಿಂದ ಪ್ರೋತ್ಸಾಹ ಕೊಡೋದ್ರಿಂದ ಅವ್ರು ಮಾತ್ರ ಬೆಳ್ಕೊಳ್ತಾ ಇದ್ದಾರೆ, ಸರ್ಕಾರಕ್ಕೆ ನಷ್ಟ. ಕನಿಷ್ಠ ಹೇಳ್ಬೇಕಂದ್ರೆ 1000 ರೂಪಾಯಿ ಕರೆಂಟ್ ಬಿಲ್ ಕಟ್ ಮಾಡಿಲ್ಲ ಅಂದರೆ ಕಟ್ ಮಾಡ್ತಾರೆ ಇವರು, ಕರೆಂಟ್ ಕಟ್ ಮಾಡ್ತಾರೆ. ಯಾಕೆ ಕೋಟಿಗಟ್ಟಲೆ ಇಲ್ಲಿ ಹೋಗ್ತಾ ಇರೋದು ಕಣ್ಣು ಕಾಣ್ತಾ ಇಲ್ವಾ? ಅಂದರೆ ಇವರು ಕಳ್ಳರ ಪರ ಇದ್ದಾರೆ.
ತಮ್ಮ ಹೆಸರು ಹೇಳಿ ಸರ್.
ರಾಮಾಂಜನಪ್ಪ ಅಂತ, ತುಮಕೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, Aam Aadmi party.
Okay sir.